ಸ್ಥಾನಮಾನಗಳಿಗೆ ಗೌರವ ತರುವಂತಹ ವಯಸ್ಸಲ್ಲ ನಂದೀಗ, ನಮ್ಮದು ಮುಗಿದ ಅಧ್ಯಾಯ. ಆದರೂ Kannada ಸಾಹಿತ್ಯ ಪರಿಷತ್ತು ನಮ್ಮ ಮಾತೃ ಸಂಸ್ಥೆ ಆದ್ದರಿಂದ ಮತ್ತು ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿಯವರು, ಪದಾಧಿಕಾರಿಗಳೆಲ್ಲ ಇಲ್ಲಿ ಬಂದು ನನ್ನನ್ನು ಕರೆದಿದ್ದಾರೆ. ಸಹಜವಾಗಿ ನಮ್ಮ ಕನ್ನಡದ ಸಾರ್ವಭೌಮ ಸಂಸ್ಥೆ ನಿರ್ಧಾರಕ್ಕೆ ನಾನು ಗೌರವ ಕೊಡಬೇಕಾದ್ದು ನನ್ನ ಕರ್ತವ್ಯ ಅಂತ ಭಾವಿಸಿ ಇದನ್ನು ಸಂತೋಷದಿಂದ ಒಪ್ಕೊಂಡಿದ್ದೆ.
ತಿಂಗಳ ಕೊನೆಯವರೆಗೂ ಕೂಡ ಕಾರ್ಯಕ್ರಮವನ್ನು ಮಾಡುವಂತ ವಿಶೇಷವಾದಂತಹ ಮುತುವರ್ಜಿ ಜಿಲ್ಲಾಧ್ಯಕ್ಷರ ಒಂದು ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೇಕು. ಇದು ಮೂರನೇ ವರ್ಷ. ಯಾಕಂದ್ರೆ ಒಂದು ದಿನ, ಎರಡು ದಿನ, ನಾಲ್ಕು ದಿನ ಮಾಡ್ಬೋದು ಅಥವಾ ಮಧ್ಯೆ ಮಧ್ಯೆ ಮಾಡ್ಬೋದು, ಆದ್ರೆ ಒಂದು ದಿನವೂ ಕೂಡ ಬಿಡದೇನೆ. ನಮ್ಮ ತಾಲೂಕಿಗೆ ಎರಡು ದಿನಾಂಕ ಸಿಕ್ಕಿತ್ತು, 13 ಮತ್ತು 21. 13ಕ್ಕೆ ನಾವು ಕಾರ್ಯಕ್ರಮ ಮಾಡಿದ್ದೀವಿ, ಈಗ 21 ಇಲ್ಲಿ ಮಾಡ್ತಾ ಇದ್ವಿ. ಇವತ್ತು ಇಲ್ಲ ಆದ್ರೆ ನಾಳೆ ಭಟ್ಕಳ, ನಾವು ಸಿದ್ದಾಪುರ, ನಾವು ಪೂರ್ತಿ ಇಡೀ ಜಿಲ್ಲೆಯ ಬೇರೆ ಬೇರೆ ತಾಲೂಕಲ್ಲಿ ನಡೀತಾ ಇರುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ. ಈಗ ಯಾಕಂದ್ರೆ ಪ್ರತಿ ದಿನ ಸಾವಿರಾರು ಜನಕ್ಕೆ ಈ ಕಾರ್ಯಕ್ರಮದ ಸುದ್ದಿ ಮುಟ್ತದೆ ಮತ್ತು ಕನ್ನಡದ ಕೆಲಸ ಆಗ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಆ ಕವನ ರಚನೆ ಇರ್ಬೋದು, ಕವಿಗೋಷ್ಠಿ ಇರ್ಬೋದು, ಆ ಚರ್ಚೆಗಳಿರ್ಬೋದು, ಹತ್ತಾರು ರೀತಿಯ ಕಾರ್ಯಕ್ರಮಗಳು ಜಿಲ್ಲೆಯಾದ್ಯಂತ ನಡೀತಾ ಇರುವಂತದ್ದನ್ನ ನಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ಒಪ್ಕೊಂಡು, ಬಹಳ ಖುಷಿಯಿಂದ, ಬಹಳ ಹೆಮ್ಮೆಯಿಂದ ಒಪ್ಕೊಂಡು ಎಲ್ಲರೂ ನಮ್ಗೇನು ಅವಕಾಶ ಮತ್ತೆ ಜಿಲ್ಲಾಧ್ಯಕ್ಷರು ಅದನ್ನ ಯಾದಿಯನ್ನು ಮಾಡಿ ನೀಡುವಂಥದ್ದು, ನೀವು ಇಷ್ಟನ್ನು ಮಾಡಬೇಕು ಅಂತ ಹೇಳಿದಾಗ ಕೆಲವು ತಾಲೂಕಿಗೆ 4, ಕೆಲವು ತಾಲೂಕಿಗೆ 3, ಕೆಲವು ತಾಲೂಕಿಗೆ 2 ಕಾರ್ಯಕ್ರಮಗಳು ಬಂದಿರುವಂಥದ್ದು. ಯಾವ ಕಾರ್ಯ ವರ್ಷ ಕಳೆದ ವರ್ಷ ಕಡಿಮೆ ಮಾಡಿದ್ರೆ ಈ ವರ್ಷ ಹೆಚ್ಚು ಪಟ್ಟಿರುವಂಥದ್ದು. ನಾವು ಕಳೆದ ವರ್ಷ ನಾಲ್ಕು ಕಾರ್ಯಕ್ರಮ ಮಾಡಿದ್ವಿ ನಮ್ಮ ತಾಲೂಕಲ್ಲಿ. ಹಾಗಾಗಿ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ನಾವು ಇಲ್ಲಿ ನಡೆಸ್ತಾ ಇರುವಂತದ್ದಕ್ಕೆ ತಿಂಗಳ ಪೂರ್ತಿ, ಇಡೀ ತಿಂಗಳು ಕೂಡ ಒಂದು ದಿನಾಂಕ ಕೂಡ ಬಿಡುವಿಲ್ಲದೆ ಇಡೀ ಜಿಲ್ಲೆಯಾದ್ಯಂತ ಈ ಒಂದು ಅವರನ್ನ ವಂದಿಸ್ತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಡಾಕ್ಟರ್ ನಿಸರ್ಗ ಪ್ರಾಂಶುಪಾಲರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೂಡ ವಂದಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರೂ ಕೂಡ ವಂದನೆ ಸಲ್ಲಿಸ್ತಾ ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ.
ನಾನು ಆಶೀರ್ವದಿಸಿದ್ದೇನೆ, ನೀವು ಬರೆ. ಕುಮಾರವ್ಯಾಸ ಬರೀತಾನೆ, ಶ್ರೀ ವನಿತೆ ರಸನೆ ವಿಮಲ ರಾಜೀವ ಪೀಡನ ಪಿತನೆ ಜಗತಿ ಪಾವನನೆ ಸಜ್ಜನ ಮುನಿ ನಿಖರದಾಕಾರ ಕಾವುದಾನತ ಜಗವ ಗದುಗಿನ ವೀರನಾರಾಯಣ. ಗಮಕಿಗಳ ಮುಂದೆ ಕೇಳಬೇಕು, ಬಹಳ ಅದ್ಭುತವಾಗಿದೆ. ಅವನು ಹೇಳ್ತಾನೆ, ಹಲಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಪರರೊಡ್ಡವ ತಿದ್ದದೊಂದಗ್ಗಳಿಕೆ, ಕಂಠ ಪತ್ರದ ಉರುಗೆಳದೊಂದಗ್ಗಳಿಕೆ, ಬಲು ಗದುಗಿನ ವೀರನಾರಾಯಣನ ಕಿಂಕರ ಕುವರ ವ್ಯಾಸಗೆ ಅಂತ. ತಾನು ಹಲಗೆ ಬಳಪವನ್ನು ಹಿಡಿಯಲಿಲ್ಲ, ಕಂಠಪತ್ರದ ಶಬ್ದ ಮಾಡಿ ಬರೀಲಿಲ್ಲ, ಆದ್ರೆ ನಾನು ಕಾವ್ಯ ಬರ್ದೆ. ಅವನು ಏನ್ ಮಾಡ್ತಿದ್ದಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದವನೇ ಒಂದು ಒದ್ದೆ ಪಂಚೆಯನ್ನು ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಪಂಚೆಯಲ್ಲಿ ಬಂದು ಹಾಡ್ತಿದ್ದಂತೆ ಅವನು ಕುಮಾರವ್ಯಾಸ. ಅದು 10 ಆಶ್ವಾಸ, ಅದು ಒಣಗೋದ ಕೂಡಲೇ ಅವನ ಕಾವ್ಯವನ್ನು ಅವತ್ತಿಗೆ ಮುಗೀತಿತ್ತಂತೆ.
ಕುಮಾರವ್ಯಾಸ ಹೇಗೆ ಬರ್ದ, ಅವನು ಬರೆದಿರುವಂತ ಒಂದೊಂದು ಸನ್ನಿವೇಶಗಳು ಬಹಳ ಅದ್ಭುತವಾಗಿವೆ. ಅವನು ಭೀಷ್ಮ ಪ್ರತಿಜ್ಞೆ ಮಾಡ್ತಾನೆ, ನಾನು ಚಕ್ರವನ್ನು ಹಿಡಿಯುವುದಿಲ್ಲ ಅನ್ನುವ ಕೃಷ್ಣನ ಕೈಯಲ್ಲಿ ಚಕ್ರವನ್ನು ಹಿಡಿಸುತ್ತೇನೆ, 10,000 ಪಟು ಭಟರನ್ನು ಬಡಿದು ಉರುಳಿಸುತ್ತೇನೆ ಎಲ್ಲ ಮಾಡ್ತಾನೆ. ಇಷ್ಟು ಮಾಡಿ ಚಕ್ರವನ್ನು ಹಿಡಿತಾನೆ. ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಭೀಷ್ಮ ಸಾರಥಿಯಾಗಿರುವವರಿಗೆ ಹೊಡಿಬಾರ್ದು, ಆದ್ರೆ ಒಂದು ಬಾಣವನ್ನು ಹೊಡಿತಾನೆ. ಅದು ಕೃಷ್ಣನ ನೊಸಲಿಗೆ. ಅವನು ಕೃಷ್ಣನ ಪರಮಭಕ್ತ ಭೀಷ್ಮ. ಕೆಂಗರಿಯ ಮರಿದುಂಬಿ ತಾವರೆಗೆ ಅಂಗವಿಸುವ ಹೂವನು, ಅಸುರ ರಿಪುವಿನ ಮಂಗಳಾನನ ಕಮಲದಲ್ಲಿ ಶರವಾಳೆ ಗರಿಗರಿಯೇ ತುಂಗ ವಿಕ್ರಮ ನಂಬ ಕಿತ್ತು ತದಂಗ ರಕ್ತ ವಿಸ್ಫುರಿತ ನೇತ್ರನು ಬಲು ಗತಿಯೇ ಹಿಡಿದನು ಭೀಷ್ಮನು ಉಪಟಳಕ್ಕೆ. ಕಡೆಗೆ ದುಮುಕ್ತನ ಕೆಳಗೆ ಕೆಂಡವಾಗಲಿ ಲೋಕ, ದಿವಿಜರ ಹೆಂಡಿ ರೋಲೆಯು ಕಳೆದು ಹೋಗಲಿ, ದಿಂಡು ಗೆಡೆಯಲಿ ಮೇದಿನಿ ಬಿಡನು ಭೀಷ್ಮನನೆಂದು ಧುಮುಕ್ತಾನೆ. ಅವನು ಧುಮುಕ್ ಬಂದ್ಕೂಡಲೇ ಇವೇನ್ ಮಾಡ್ತಾನೆ ಭೀಷ್ಮ, ವಯೋವೃದ್ಧ, ತ್ರಾಹಿ ಮಾಧವ, ತ್ರಾಹಿ ಕೇಶವ, ತ್ರಾಹಿ ಕರುಣಾಕರ ಅಂತ ಹೋಗಿ ಅವನು ಉದ್ದಂಡ ನಮಸ್ಕಾರ ಮಾಡ್ತಾನೆ. ಅವನು ಕತ್ತರಿಸಿ ಬರ್ತೇನೆ ಅಂತ ಚಕ್ರ ಹಿಡಿದು ಬಂದಂತ ಕೃಷ್ಣ ಆಶೀರ್ವಾದ ಮಾಡ್ತಾನೆ. ಇದು ಕುಮಾರವ್ಯಾಸನ ಕಾವ್ಯದ ರೀತಿ. ಹಾಗೆ ಕಾವ್ಯವನ್ನ ಈ ಸರಳವಾಗಿ ಬರೀರಿ, ಹೆಚ್ಚು ಓದ್ರಿ, ಓದಾಗ ಬರ್ಲಿಕ್ಕೆ ಬರ್ತದೆ. ಈ ಕೆಲವೊಮ್ಮೆ ನಾನು ಅಂಕೋಲಲ್ಲಿ ಹೇಳ್ದಲ್ಲ, ವಾಲ್ಪೇಪರ್ ನಮ್ಮಲ್ಲಿ ಮಕ್ಕಳು ಕೆಲವರು ಬರ್ಕೊಂಬಂದು ಕೊಡ್ತಿದ್ರು, ನೀನು ಸಿಕ್ಕಿದ್ದೆ ನಾನು ಲಕ್ಕಿದ್ದೆ, ನಿನ್ನ ಪೆನ್ನು ಹೆಕ್ಕಿ ಕೊಟ್ಟಿದ್ದೆ, ನೀನು thanks ಹೇಳಿದ್ದೆ, ಬರ್ಲಿಲ್ಲ ಗೆಳತಿ ನನಗೆ ನಿದ್ದೆ, ಎಲ್ಲ they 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 ಮತ್ತು ಕವಿತೆ ಆಗ್ತದೆ. ಇದನ್ನೇ ಬಹಳ ನಮ್ಮ ಎಸ್.ಆರ್. ನಾರಾಯಣರಾವ್ ಒಂದ್ಸಲ ನಾನು ವಿದ್ಯಾರ್ಥಿಯಾಗಿದ್ದಾಗ ಅರೆಂಗಡಿಯಲ್ಲಿ ನಾನು ಓದ್ತಿರೋವನ್ನ ಹೇಳಿದ್ರು, ಈ ಪ್ರಾಸಕ್ಕಾಗಿ ಹಾರುತ್ತಿದೆ ಹಕ್ಕಿ, ಕೈ ಕಲಸುತ್ತಿದೆ ಬೆಲ್ಲ ಅವಲಕ್ಕಿ, ಪ್ರಾಸಕ್ಕಾಗಿ ಬರೆದ್ರೆ ಇದು ತೊಂದರೆ. ಒಬ್ರು ಗೀತಾ ಶರ್ಮಾ ಇದನ್ನಿದ್ರು, ಮೇಲೆ ನೋಡು ಚಂದ್ರಬಿಂಬ, ಕೆಳಗೆ ನೋಡು ದೀಪದ ಕಂಬ, ತೆಗೆದುಕೋ ಚಂಬ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಪ್ರಾಸಕ್ಕಾಗಿ ಬರೆದ್ರೆ ಕಷ್ಟ. ನನ್ನ ಗೆಳೆಯ ಪೆದ್ದ, ಅವನ ಗೆಳೆಯ ಸಿದ್ಧ, ಪೆದ್ದ ಸಿದ್ಧ ಕೂಡಿಕೊಂಡು ಮಾಡಿದ ಒಂದು ಶ್ರಾದ್ದ, ಇದು ಸಂಬಂಧ ಇದೆ. ಆ ದಿನಕರ್ ದೇಸಾಯರು ಚುಟುಕವನ್ನು ಬರೀತಾರೆ, ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ, ಇವನಾರು ಗೊತ್ತೆ Karnataka ದ ಗುಂಡು, ಇಂದಿರಮ್ಮನ ಕೈ ರಬ್ಬರಿನ ಚೆಂಡು. Karnataka ದಲ್ಲಿ ಗುಂಡೂರಾಯರು ಮುಖ್ಯಮಂತ್ರಿಗಳು, ಆದ್ರೆ ಇಂದಿರಮ್ಮ ಚಂಡಂಗ, ಇಂದಿರಮ್ಮನ ಕೈ ರಬ್ಬರಿನ ಚೆಂಡು. ನೋಡಿ ದೇಸಾಯಿ ಅವರ ಒಂದು ಕಾವ್ಯದ ರೀತಿಯಲ್ಲಿ ಎರಡೇ ವಾಕ್ಯದಲ್ಲಿ ಹಾಮನಾಯಕರು ಬರೆದರು. ನಾನು ದಿನಕರ್ ದೇಸಾಯಿ ಬಗ್ಗೆ PhD ಮಾಡುವಾಗ ಯಾವ್ಯಾವ ಪತ್ರಿಕೆಗಳಲ್ಲಿ ದೇಸಾಯಿ ಬಗ್ಗೆ ಎಲ್ಲಿ ಬರೆದಿದ್ದಾರೆ, ಏನಿದೆ ಎಲ್ಲವನ್ನ ತೆಗೆದುಕೊಂಡು ಎಲ್ಲವನ್ನ ಅಭ್ಯಾಸ ಮಾಡಬೇಕು. ನಾನು ಮೊನ್ನೆ ನನ್ನ ಬಗ್ಗೆ ಒಂದು PhD ನಡೀತಾ ಇದೆ, ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಜೀವನ ಮತ್ತು ಸಾಧನೆ ಅಂತ. ಆಗ ನನ್ನ ಗೆಳೆಯ ಗುರುಪಾದ್ ಮರಿಗುದ್ದಿ ಅದನ್ನ ರೆಫರ್ ಮಾಡ್ತಿದ್ರು. ನನ್ನ ಥೀಸಿಸ್ ನೋಡಿ ಹೇಳ್ದ, ಶ್ರೀಪಾದ ನಿನ್ನಂಗೆ ಯಾರು ಥೀಸಿಸೇ ಬರ್ದಿಲ್ಲಪ್ಪ ಮಾರ್ರೆ, ಎಷ್ಟು ಅದ್ಭುತವಾದ ಕೆಲಸ ಮಾಡಿದೆ. ನಾನು ದಿನಕರ್ ದೇಸಾಯಿ ಬದುಕು ಬರ ಕವಿತೆಗಳಲ್ಲಿ ಒಂದು ಎರಡು ಸಾಲಲ್ಲೇ ಬರೀತಾರೆ ಡುಂಡಿರಾಜರ ಕವಿತೆ. ನಾನು ಮುಂಬೈಯಲ್ಲಿ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿ ನನ್ನೊಂದು ಮಳೆಯಲ್ಲಿ ನಿಂದ ಹೊಳೆ ಅನ್ನುವ ಸಂಕಲನವನ್ನು ಅವರು ಪುರುಷೋತ್ತಮ ಬಿಳಿಮಲೆ, ಟಿ.ರಂ ನಾಗರಾಜ್ ಎಲ್ಲ ಸೇರಿ ಬಿಡುಗಡೆ ಮಾಡಿದ್ರು. ಅಲ್ಲಿ ಇವರದ್ದು ಕೆ.ವಿ. ತಿರುಮಲೇಶ್ ಹೀಗೆ ಬರೀತಾರೆ. ಹಾಗೆ ರಾಮಾನುಜನ್ ಹೇಳ್ತಾರೆ ನೋಡಿ, ಆ ಸಾಲು ಎಷ್ಟು ಚೆನ್ನಾಗಿದೆ. ಬಚ್ಚಲ ಮನೆಯ ಗಂಗಾಳದಲ್ಲಿ ತೆರೆದಿಟ್ಟ ಅಪ್ಪನ ಹಲ್ಲು ಕಿಸಕ್ಕನೆ ನಕ್ಕಿತು, ನಾನು ನಕ್ಕೆ. ಅಪ್ಪ ಮಗನ ನಡುವಿನ ಒಂದು ಅಂತರವನ್ನೇ ಈ ಕವಿತೆ ಹೇಳ್ತಾರೆ. ಬಚ್ಚಲ ಮನೆ ಗಂಗಾಳದಲ್ಲಿ, ಗಂಗಾಳ ಗೊತ್ತಲ್ಲ, ಒಂದು ಬಟ್ಲಲ್ಲಿ ಅಪ್ಪನ ಹಲ್ಸೆಟ್ಟನ್ನು ತೆಗೆದಿದ್ದ. ಅಪ್ಪನ ಎದುರಿಗೆ ಈ ಮಗ ಒಂದಿನೂ ನಗಲಿಲ್ಲ, ಅಥವಾ ಅಪ್ಪ ಮಗನ ಎದುರಿಗೆ ಒಂದಿನೂ ನಗಲಿಲ್ಲ. ಅಪ್ಪ ಯಾವಾಗಲೂ ಮಗನ ಕಂಡು ದೂರು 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 ಅಂತ ಹೋಗ್ತಿದ್ದ. ಹಾಗಾಗಿ ಅಪ್ಪನ ಮುಖನೇ ನೋಡುದಿಲ್ಲ ಇತ್ತು ಮಗ, ಅಪ್ಪ ಮನೆ ತಲೆ ಅನ್ಕೊಂಡು. ಆದ್ರೆ ಬಚ್ಚಲ ಮನೆಯಲ್ಲಿ ಅಪ್ಪನ ಹಲ್ಸೆಟ್ಟಿತ್ತಲ್ಲ, ಅದನ್ನು ನೋಡಿದಂತೆ ಅಪ್ಪನ ಬಚ್ಚಲ ಮನೆಯ ಗಂಗಾಳದಲ್ಲಿ ತೆಗೆದಿಟ್ಟ ಅಪ್ಪನ ಹಲ್ಲು ಕಿಸಕ್ಕನೆ ನಕ್ಕಿತು, ನಾನು ನಕ್ಕೆ. ಯಾವಾಗಲೂ ಅಪ್ಪನ ಹತ್ರ ನಗ್ಲಿಲ್ಲ, ಆದ್ರೆ ಅಪ್ಪನ ಹಲ್ಸೆಟ್ಟ ಎದುರಿಗೆ ನಾನು ನಕ್ಕೆ. ಎಷ್ಟು ಚಂದದ ಪರಿಣಾಮ ನೋಡಿ ಒಂದು ಕವಿತೆ, ಎಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿದೆ. ಹಾಗೆ ಹೀಗೆ ಎಲ್ಲ ಕವಿತೆಗಳು, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿ, ಶಿವರುದ್ರಪ್ಪ ನಿಸ್ಸಾರ ಹೇಳ್ತಾರೆ, ತೇಜಸ್ವಿ ಕುವೆಂಪು ಹೇಳ್ತಾರೆ. ನಾನು ಸಣ್ಣಿದ್ದಾಗ ಓದಿದ್ದು, ಬಹಳ ಚಂದ ಕವಿತೆ, ನನಗೆ ಪಠ್ಯ ಆಗಿತ್ತು. ಹರುಕು ಬಟ್ಟೆ ತಿರುಕನಂತೆ ಮನೆಯ ಮುಂದಕ್ಕೆ, ನಾನಿರಲು ನೀನೆಂದೆ ಹೋಗು ಮುಂದಕ್ಕೆ, ಹೊಳೆವ ಹೊನ್ನ ತಟ್ಟೆಯಲ್ಲಿ ಮುತ್ತು ರತ್ನಗಳನ್ನು ಚೆಲ್ಲಿ ಪೂಜೆಗೆಂದು ಗುಡಿಗೆ ಹೋದೆನು, ಅಯ್ಯೋ ಗುಡಿಯ ಪೀಠದಲ್ಲಿ ದೇವರಿಲ್ಲ, ಹರಕು ಬಟ್ಟೆ ತಿರುಕದಲ್ಲಿ ಲೀನವಾದ. ಇವರು ಮನೆಯಲ್ಲಿದ್ದಾರೆ, ಭಿಕ್ಷುಕ ಬಂದಿದ್ದಾನೆ, ಹೋಗುವಂತ ಬೈದು ಕಳಿಸ್ತಾರೆ. ಆದ್ರೆ ಗುಡಿಗೆ ಹೋದ್ರೆ ದೇವರೇ, ಆ ದೇವರು ನಮ್ಮ ಮನೆಗೆ ಭಿಕ್ಷುಕನಾಗಿ ಬೇಡಲಿಕ್ಕೆ ಬಂದಿದ್ದಾನೆ. ದಿನಕರ್ ದೇಸಾಯಿ ಅವರು ಹಾಗೆ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಸಿ ಹೋಗಿ ಬೀಳಲಿ ಭಕ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆರೆಯೆಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿಯನ್ನು ಕೊಳದಲ್ಲಿ ಹರಿಯಬೇಡಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ನೀನು ಧನ್ಯವಾಯಿತು. ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ಜೀವದೇವ, ಇನ್ನಾದರೂ ನಿಜ ಸೇವೆ ಇಳಿಯಂತೆ ಬರಲಿಕ್ಕೆ. ದೇಸಾಯಿ ಹೇಳ್ತಾರೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ಗೈವ ಕಾರ್ಯ, ಯಶ ಗಳಿಸುತ್ತಿರಬೇಕು ಕಡಲ. ನಮ್ಮ ಕನಸು ಸಹ್ಯಾದ್ರಿಗೆ ಎತ್ತರವಾದ, ನಮ್ಮ ಮನಸ್ಸು ಕಾವೇರಿಯಷ್ಟು ನಿರ್ಮಲವಾಗಿರ್ಬೇಕು. ನಮ್ಮ ರಾಜಕಾರಣಿಗಳು ಆಗಾಗ ಕಾವೇರಿಸ್ತಾರೆ, ಅದು ಊಟಿಗಟ್ಟೆ. ಹಾಗೆ ಕಾವೇರಿ ಜೋಗ ಜಲಪಾತ, ನಿಮ್ಮ ಮಾಡುವ ಕೆಲಸ ಜೋಗದ ದಬದಬೆಯಂತೆ ವೇಗ ಇರಲಿ, ಅದಕ್ಕೊಂದು ಓಘ ಇರಲಿ, ಅದಕ್ಕೊಂದು ಯಶ ಗಳಿಸುತ್ತಿರಬೇಕು ಕಡಲ. ಕಡಲು ಎಲ್ಲವನ್ನು ಒಳಗೊಳ್ಳುತ್ತದೆ. ಇದು ನಿತ್ಯಂ ಹೊಸದು ಹೊಸದಿರು ಆರ್ಣವಂಭವನದಿ ಗಂಭೀರಂ ಅಂತಾನೆ ಪಂಪದನ್ನ ವಿಕ್ರಮಾರ್ಜುನ ವಿಜಯ. ಇದು ನಿತ್ಯ ಹೊಸದು, ಇದು ಸಮುದ್ರದಂತೆ ಗಂಭೀರ. ಸಮುದ್ರದ ಎದುರಿಗೆ ಹೋಗಿ ನೀವು ಹೇ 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 ಅಂತ ನೀವೇ ಮಾಡ್ರೆ, ಆ ಸಮುದ್ರದ ಗಾಂಭೀರ್ಯದ ಎದುರಿಗೆ ನೀವೇನು ಅಲ್ಲ. ಹಾಗೆ ನನ್ನ ಕಾವ್ಯದ ಬಗ್ಗೆ ಪಂಪ ಹೇಳ್ತಾರೆ. ಹಾಗೆ ನೀವು ಬರೀರಿ, ನೀವು ಬೆಳೀರಿ, ನೀವು ಬೆಳೆದ್ರಿ, ಓದ್ರಿ. ಕವನ ಸಂಕಲನ ಎಷ್ಟಿದೆ ನನ್ನ ನಾನಿಲ್ಲಿ Kannada ವಿಭಾಗದ ಮುಖ್ಯಸ್ಥನಾದಾಗ ಬಹಳ ಅಪರೂಪದ ಪುಸ್ತಕ ಕಾಳನಾಯ್ಕಿದ್ದಾರೆ ಅಂದ್ರೆ ಇಲ್ಲಿ ಈಗ ಕಾಲೇಜ್ ಟ್ರಾನ್ಸ್ಫರ್ ಆಗೋದ್ರ ಬೇರೆ ಯಾರು ಇದ್ದಾರೆ ಅಷ್ಟಂತೆ ಹೇಳ್ದೆ. ಅಲ್ಲಿ ಪುಸ್ತಕ ಎಲ್ಲ ಓದ್ರಿ, ತಗೊಂಡ್ಬಂದು ಓದ್ರಿ, ಅದಲ್ಲೇ ದೂರ ತಿಂದು ಹೋಗುದು ಬೇಡ. ಸಿಲ್ವರ್ ಫಿಶ್ ಅಂತ ಒಂದು ಬರ್ತದೆ ಗೊತ್ತಾ ಪುಸ್ತಕಕ್ಕೆ, ಬಿಳಿ ಹುಳ, ಅದನ್ನ ನೀವು ಒತ್ಬಿಟ್ರೆ ತಪ್ಪಂತ ಅಂದ್ರೆ ಪುಸ್ತಕದ ಪೇಜೇ ತಿಂದ್ಬಿಡ್ತಾರೆ. ದಯಮಾಡಿ ಪುಸ್ತಕ ಓದಿ, ಬಹಳ ಪುಸ್ತಕ ತರಿಸಿ. ನಿಮ್ಗೆ ಎಲ್ಲ ಸಾಹಿತ್ಯ ಚರಿತ್ರೆ ಇದೆ, ಕೈಪಿಡಿ ಇದೆ, ಅದು Kannada ಆಪ್ಷನಲ್ ಅವರಿಗೆ ಬಾಕಿಯವರಿಗೆ ಓದಲಿಕ್ಕೆ ಒಳ್ಳೊಳ್ಳೆ ಪುಸ್ತಕಗಳಿವೆ, ಜೀವನ ಚರಿತ್ರೆಗಳಿವೆ. ನಾನು ಸ್ವಪ್ನ ಪುಸ್ತಕದಿಂದ ಹೋಗಿ ತಗೊಬರ್ತಿದ್ದೆ. ದಯಮಾಡಿ ಓದ್ರಿ, ಬೆಳೀರಿ. ಪ್ರತಿಯೊಬ್ಬರಿಗೂ ಅವರಿಗೆ ಬೆಳೆಯುವ ಶಕ್ತಿ ಇದೆ. ಬೆಳೆಯುವವನಿಗೆ ಬಾನೇ ಬೆಳೆಯುತ್ತೆ ಅಂತ ಒಂದು ಮಾತನ್ನ ಗೋಕಾಕ್ ಹೇಳಿದ್ರು, ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ. ನೀವು ನಡೀತಾ ಹೋದಷ್ಟು ಭಾಗ್ಯ ಮುಗಿಯುವುದಿಲ್ಲ. ನೀವು ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ನೀವು IAS ಬರೀರಿ, ನೀವು ತಹಶೀಲ್ದಾರ್ ಬರೀರಿ, ಇನ್ನೇನೋ ಆಗ್ಬರ್ರಿ, ಸುಮ್ಮನೆ ಇಷ್ಟಕ್ಕೆ ಕೂತ್ಕೊಂಡ್ಬಿಟ್ರಿ. ಅದೇ ಹೇಳ್ತಾರೆ, ನಿಂತವನ ಆದಷ್ಟ ನಿಂತ್ಕೊಂಡಿತ್ತಂತೆ, ನಡೀತಿದ್ದವನ ಆದಷ್ಟ ನಡೀತಿತ್ತಂತೆ, ಓಡ್ತಾ ಇದ್ದವನ ನೋಡ್ಬೇಕಾದ್ರೆ ಅಬ್ದುಲ್ ಕಲಾಂ ಅಂತವ್ರು ಎಂತೆಂಥವ್ರು. ನಾನು ಬಹಳ ಕಷ್ಟಪಟ್ಟು ಬಂದವನು. ಮುಗುವಾಗೋದ್ರಿಂದ ಇಲ್ಲಿ ಬರ್ಬೇಕಿದ್ರೆ ಕೆಲವೊಮ್ಮೆ ಶರ್ಟ್ ಹೊಲ್ಸ್ಕೊಳ್ಳಿಕ್ಕೋ ಅಂದೇನೆ, ಅಲ್ಲಿಂದ ಒಂದು 25 ಕಾಯಿ ಹೊತ್ಕೊಂಡು ಬಂದರಕ್ಕೆ ಬಂದು, ಬಂದರದಲ್ಲಿ ಯಾರೋ ನಮ್ಮ ಕ್ಲಾಸ್ಮೇಟ್ ಹುಡುಗಿಯರು ಯಾರೋ ಹುಡುಗರು ಬರ್ತಾರೆ ಅಂತ ಅವ್ರು ಬಂದು ಆ ಕಡೆ ಮುಖ ತಿರ್ಸ್ಕೊಂಡು ನಿಂತ್ಕೊಂಡು ಕಾಯಿ ಮಾರಿ ಆ ದುಡ್ಡಿನಲ್ಲಿ ಒಂದು ಶರ್ಟ್ ಹೊಲ್ಸ್ಕೊಂಡು ಆಮೇಲೆ ಓದಿ ಯೂನಿವರ್ಸಿಟಿಯಲ್ಲಿ ನಾವು ಬಹಳ ಕಷ್ಟಪಟ್ಟು ಓದಿದ್ದೀವಿ. ನಿಮ್ಗೆ ಈಗ ಎಲ್ಲ ಸವಲತ್ತಿದೆ, ಬಸ್ ಪಾಸ್ ಇದೆ, ಫೀಸು ಇಲ್ಲ ಹೆಣ್ಮಕ್ಳಿಗೆ, ಮತ್ತೆ ಎಲ್ಲವೂ ಇದೆ. ಆದ್ರೆ ನಿಮಗೆ ಪುರುಷೋತ್ತಿಲ್ಲ, ಬೇರೆ ನೀವು ಕಳೆದು ಹೋಗ್ತಾ ಇದ್ದೀರಿ. ದಯಮಾಡಿ ಹಾಗಾಗಬೇಡಿ. ನೀವು ಬೆಳೀರಿ, ನೀವು.